ನಮಸ್ಕಾರ ಸ್ನೇಹಿತರೆ, ಕನ್ನಡವ್ಯಾಕರಣ ಕಲಿಕೆಯಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ವಿಡಿಯೋದ ಉತ್ತರಗಳನ್ನು ನೋಡೋಣ. ಯೋಗವಾಹ ಎಂದರೇನು? ಯೋಗವಾಹ ಎಂದರೆ, ಯೋಗ ಎಂದರೆ ಕೂಡು, ವಾಹ ಎಂದರೆ ಹೋಗುವ, ಯೋಗವಾಹ ಎಂದರೆ ಕೂಡಿ ಹೋಗುವ, ಅಂದರೆ ಬೇರೆ ಅಕ್ಷರಗಳ ಸಹಯೋಗದೊಂದಿಗೆ ಮಾತ್ರ ಉಚ್ಚರಿಸಲ್ಪಡುವ ಅಕ್ಷರ ಎಂದರ್ಥ. ಯೋಗವಾಹದ ಎರಡು ವಿಧಗಳು ಯಾವುವು? ಅವುಗಳಿಗೆ ಉದಾಹರಣೆ ನೀಡಿ. ಯೋಗವಾಹದ ಎರಡು ವಿಧಗಳು ಅನುಸ್ವಾರ, ವಿಸರ್ಗ. ಅನುಸ್ವಾರಕ್ಕೆ ಉದಾಹರಣೆಗಳು ಅಂಕ, ಅಂಗಡಿ, ಒಂದು. ವಿಸರ್ಗದ ಉದಾಹರಣೆ ದುಃಖ, ಪುನಃ, ನಮಃ. ಸಂಧ್ಯಾಕ್ಷರಗಳು ಎಂದರೇನು? ಅವು ಯಾವುವು? ಅಗೋಚರವಾಗಿ, ಗೂಢವಾಗಿ, ಸಂಧಿಯಾಗಿ ನಿರ್ಮಾಣಗೊಳ್ಳುವ ಅಕ್ಷರಗಳೇ ಸಂಧ್ಯಾಕ್ಷರಗಳು ಎಂದು ಕರೆಯಲಾಗಿದೆ. ಎ, I, O, ಔ. ಇಂದಿನ ವಿಡಿಯೋದಲ್ಲಿ ವ್ಯಂಜನಗಳ ಬಗ್ಗೆ ಅಧ್ಯಯನ ಮಾಡೋಣ. ಸಾಮಾನ್ಯವಾಗಿ ಸ್ವರಗಳ ಜೊತೆಯಲ್ಲಿ ಮಾತ್ರ ಬಳಕೆಯಾಗುವ ವರ್ಣಗಳನ್ನು ವ್ಯಂಜನಗಳೆಂದು ಕರೆಯುತ್ತಾರೆ. ಕನ್ನಡ ವರ್ಣಮಾಲೆಯಲ್ಲಿ ಕದಿಂದ ಲವರೆಗಿನ 34 ಅಕ್ಷರಗಳನ್ನು ವ್ಯಂಜನಗಳೆಂದು ಕರೆಯುತ್ತೇವೆ. ವ್ಯಂಜನಗಳಲ್ಲಿ ಎರಡು ವಿಧಗಳು: ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು 25, ಅವರ್ಗೀಯ ವ್ಯಂಜನಗಳು 9. ವರ್ಗೀಯ ವ್ಯಂಜನಗಳೆಂದರೆ ಕ ಕಾರದಿಂದ ಮ ಕಾರದವರೆಗಿನ 25 ವರ್ಣಗಳನ್ನು ವರ್ಗೀಯ ವ್ಯಂಜನಗಳೆಂದು ಕರೆಯುತ್ತಾರೆ. ಏಕೆಂದರೆ ಇವುಗಳನ್ನು ತಲಾ 5 ವರ್ಣಗಳ 5 ವರ್ಗಗಳಾಗಿ ವಿಭಾಗ ಮಾಡಲಾಗಿದೆ. ಈ ಕೋಷ್ಟಕದಲ್ಲಿ ವರ್ಗೀಯ ವ್ಯಂಜನಗಳ ಬಗ್ಗೆ ವಿವರಣೆ ನೀಡಿದೆ. ವರ್ಗದ ವಿವರ. ವರ್ಗೀಯ ವ್ಯಂಜನಗಳಲ್ಲಿರುವ 5 ವರ್ಗಗಳು ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ. ಮೊದಲನೇ ಮತ್ತು ಮೂರನೇ ವರ್ಣಗಳನ್ನು ಅಲ್ಪ ಪ್ರಾಣಾಕ್ಷರಗಳು ಎಂದು ಕರೆಯುತ್ತೇವೆ. ಎರಡನೇ ಮತ್ತು ನಾಲ್ಕನೇ ಸಾಲಿನ ವರ್ಣಗಳನ್ನು ಮಹಾಪ್ರಾಣಾಕ್ಷರಗಳು ಎಂದು ಕರೆಯುತ್ತೇವೆ. ಐದನೇ ಸಾಲಿನಲ್ಲಿರುವ ವರ್ಣಗಳನ್ನು ಅನುನಾಸಿಕ ಅಕ್ಷರಗಳೆಂದು ಕರೆಯುತ್ತೇವೆ. ಈ ಅಕ್ಷರಗಳನ್ನು ಉಚ್ಚಾರವಾಗುವಾಗ ಆಗುವಂತಹ ಸ್ಥಳದ ಆಧಾರದ ಮೇಲೆ ವರ್ಗಗಳಾಗಿ ವಿಭಜನೆ ಮಾಡಲಾಗಿದೆ. ಅಂದರೆ ಕ, ಖ, ಗ, ಘ, ಞ ಇವುಗಳು ಕಂಠ್ಯಕ್ಷರಗಳು. ಚ, ಛ, ಜ, ಝ, ಞ ಇವು ತಾಲವ್ಯ ಅಕ್ಷರಗಳು. ಟ, ಠ, ಡ, ಢ, ಣ ಇವು ಮೂರ್ಧನ್ಯ ಅಕ್ಷರಗಳು. ತ, ಥ, ದ, ಧ, ನ ಇವು ದಂತ್ಯ ಅಕ್ಷರಗಳು. ಪ, ಫ, ಬ, ಭ, ಮ ಇವು ಓಷ್ಟ್ಯ ಅಕ್ಷರಗಳು.
ವರ್ಗೀಯ ವ್ಯಂಜನಗಳಲ್ಲಿ ಬರುವಂತಹ ಮೂರು ವಿಧಗಳಾದ ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕದ ಬಗ್ಗೆ ಇನ್ನೂ ವಿವರವಾಗಿ ತಿಳಿದುಕೊಳ್ಳೋಣ. ಅಲ್ಪಪ್ರಾಣ ಎಂದರೇನು? ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಅಲ್ಪಪ್ರಾಣಾಕ್ಷರಗಳು ಎನ್ನುತ್ತಾರೆ. ಪ್ರತಿಯೊಂದು ವರ್ಗದ ಮೊದಲನೇ ಮತ್ತು ಮೂರನೇ ವರ್ಣಗಳನ್ನು ಅಲ್ಪಪ್ರಾಣಾಕ್ಷರಗಳೆಂದು ಕರೆಯುತ್ತಾರೆ. ಅವುಗಳು ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ವರ್ಗೀಯ ವ್ಯಂಜನಗಳಲ್ಲಿರುವ ಮಹಾಪ್ರಾಣಗಳೆಂದರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಮಹಾಪ್ರಾಣಾಕ್ಷರಗಳು ಎನ್ನುತ್ತಾರೆ. ಪ್ರತಿಯೊಂದು ವರ್ಗದ ಎರಡನೇ ಮತ್ತು ನಾಲ್ಕನೇ ವರ್ಣಗಳನ್ನು ಮಹಾಪ್ರಾಣಾಕ್ಷರಗಳೆಂದು ಕರೆಯುತ್ತಾರೆ. ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ. ಅನುನಾಸಿಕ ಮೂಗು ಮತ್ತು ಬಾಯಿಗಳ ಸಹಯೋಗದಿಂದ ಉಚ್ಚರಿಸಲ್ಪಡುವ ಐದು ವರ್ಣಗಳಿಗೆ ಅನುನಾಸಿಕ ಅಕ್ಷರಗಳೆನ್ನುತ್ತಾರೆ. ಪ್ರತಿಯೊಂದು ವರ್ಗದ ಕೊನೆಯ ಅಥವಾ ಐದನೇ ಅಕ್ಷರಗಳು ಅನುನಾಸಿಕಗಳು. ಞ, ಞ, ಣ, ನ, ಮ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ವ್ಯಂಜನಾಕ್ಷರಗಳಿವೆ? ವ್ಯಂಜನಗಳ ಎರಡು ವಿಧಗಳಾವುವು? ವರ್ಗೀಯ ವ್ಯಂಜನಾಕ್ಷರಗಳೆಷ್ಟು? ಅಲ್ಪಪ್ರಾಣ ಅಕ್ಷರಗಳು ಎಂದರೇನು? ಅವುಗಳನ್ನು ಪಟ್ಟಿ ಮಾಡಿ. ಮಹಾಪ್ರಾಣ ಅಕ್ಷರಗಳು ಎಂದರೇನು? ಅವುಗಳನ್ನು ಪಟ್ಟಿ ಮಾಡಿ. ಅನುನಾಸಿಕ ಅಕ್ಷರಗಳು ಎಂದರೇನು? ಅವುಗಳನ್ನು ಪಟ್ಟಿ ಮಾಡಿ. ಮುಂದಿನ ವಿಡಿಯೋದಲ್ಲಿ ಅವರ್ಗೀಯ ವ್ಯಂಜನಗಳ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.